ಮಲಗಿರುವಾಗ ಭಾರತ ಎದ್ದು ನಿಂತಿದೆ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲ ಒಂದ್ ರೀತಿಯಲ್ಲಿ ಓಕೆ ನಾಳೆ ಮಾಕ್ ಡ್ರಿಲ್ಗೆ ರೆಡಿ ಆಗ್ತಾ ಇದೀವಿ. ಆದ್ರೆ ಆಲ್ರೆಡಿ ಒಂದ್ ದಿವಸ ಇಪ್ಪತ್ನಾಲ್ಕು ಗಂಟೆ ಮೊದಲೇ ಈ ಏರ್ಫೋರ್ಸ್ ನ ಮಾಕ್ ಡ್ರಿಲ್, ನಿಜವಾದ ಡ್ರಿಲ್ ರೆಡಿ ಆಗಿತ್ತು. ಗಡಿ ಭಾಗದ ಏರ್ಪೋರ್ಟ್ಗಳ ಸೇವೆ ತಾತ್ಕಾಲಿಕ ಬಂದ್. ಜಮ್ಮು, ಶ್ರೀನಗರ, ಲೇಹ್, ಜೋಧ್ಪುರ, ಅಮೃತ್ಸರ್, ಭುಜ್, ಜಾಮ್ನಗರ್, ಚಂಡೀಗಢ, ರಾಜ್ಕೋಟ್ ಹಾರಾಟ ಬಂದ್. ವಿಮಾನದ ಯಾವುದೇ ವಿಚಾರಗಳಿದ್ರು ಕ್ಯಾನ್ಸಲ್ ಮಾಡ್ಕೊ, ಅಂದ್ರೆ ಕ್ಯಾನ್ಸಲ್ ಅಂತಲ್ಲ, ನೋಡ್ಕೊಳ್ಳಿ, ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಏರ್ ಇಂಡಿಯಾ ವಿಮಾನ ಹಾರಾಟ ತಾತ್ಕಾಲಿಕ ಬಂದ್ ಆಗಿದೆ. ಪಾಕ್ನ ಉಗ್ರ ನೆಲೆ ಮೇಲೆ ಭಾರತ ಮಿಸೈಲ್ ಅಟ್ಯಾಕ್ ಹಾಕಿರೋ ಕಾರಣಕ್ಕಾಗಿ ಬಹಳ ಮುಖ್ಯವಾಗಿ ಬೇರೆ ಬೇರೆ ಖಾಸಗಿ ವಿಮಾನಗಳನ್ನ ಬಂದ್ ಮಾಡುವಂತ ಜರೂರತ್ತಿರುತ್ತೆ. ಯಾಕಂದ್ರೆ ನಾನು ಒಂದ್ ನಾವೊಂದು ಮಾತು ಹೇಳ್ತಾ ಇದ್ವಿ, ಯಾಕಂತಂದ್ರೆ ಯಾವ್ದಾದ್ರೂ ಅಟ್ಯಾಕ್ ಆದ್ರೂ ಕೂಡ ಅದನ್ನ ಆ, ತಡೆಯುವಂತ ಸಾಮರ್ಥ್ಯ ನಮ್ಮಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಆದರೆ ಈ ವಿಮಾನಗಳು ಹಾರಾಡ್ತಾ ಇರುತ್ತಲ್ಲ, ಅದೆಲ್ಲ ಈಸಿ ಟಾರ್ಗೆಟ್.
ಸಾರ್ವಜನಿಕ ವಿಮಾನಗಳು ಸಾರ್ವಜನಿಕ ವಿಮಾನಗಳಿಗೆ ಯಾಕೆ ತೊಂದರೆ ಆಗ್ಬೇಕು?
ಹೌದು, ಸಾರ್ವಜನಿಕ ವಿಮಾನ
ಏರ್ ಸ್ಪೇಸ್ ಅಲ್ಲಿ ವಿಮಾನಗಳ ಹಾರಾಟ ನಡೀತಾ ಇದ್ರೆ, ಸಾರ್ವಜನಿಕ ವಿಮಾನಗಳ ಹಾರಾಟ ಗಡಿ ಭಾಗದಲ್ಲಿ ಯಾವ ಮೊಮೆಂಟ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಯಾವ ತರದ ವಾಯುದಾಳಿ ಬೇಕಾದ್ರೂ ಆಗ್ಬೋದು. ಅಫ್ಕೋರ್ಸ್ ಅದನ್ನ ತಡೆಯೋ ಸಾಮರ್ಥ್ಯ ನಮಗೆ ತುಂಬಾನೇ ಚೆನ್ನಾಗಿದೆ. ಆದರೂ ಕೂಡ ರಿಸ್ಕ್ ತಗೊಳ್ಳೋದು ಯಾಕೆ ಅಂತ ಆ ಒಂದು ಗಡಿ ಭಾಗದ ವಿಮಾನಗಳ ಹಾರಾಟವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿರ್ತಾರೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗಂತೂ ಅದನ್ನ ಸ್ಥಗಿತಗೊಳಿಸಲಾಗಿದೆ. ಎಮರ್ಜೆನ್ಸಿ ಅಲ್ಲಿಂದ ಬರುವಂತವ್ರು ಅಥವಾ ಇಲ್ಲಿಂದ ಹೋಗುವಂತವ್ರು ಯಾರಾದ್ರೂ ಇದ್ರೆ ನೋಡ್ಕೊಳ್ಳಿ, ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗಿ.
ये नुकसान ये
ಪಹಲ್ಗಾಮ್ ಹತ್ಯಾಕಾಂಡಕ್ಕೆ ಭರ್ಜರಿ ಪ್ರತೀಕಾರವನ್ನ ಭಾರತ ತೀರಿಸಿಕೊಳ್ತಾ ಇದೆ. ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿ, ಪ್ರಿಸೈಸ್ ಅಟ್ಯಾಕ್ ಮಾಡಿ, ದಾಳಿ ಮಾಡಿ ಐವತ್ತಕ್ಕೂ ಹೆಚ್ಚು ಜನ ಉಗ್ರರನ್ನ ಕ್ಷಣ ಮಾತ್ರದಲ್ಲಿ ಉಡೀಸ್ ಮಾಡಲಾಗಿದೆ.
मस्जिद मस्जिद तैबा मरकज उम्मुल कुरा के अंदर।
ಆ ಉಗ್ರರು ಎಲ್ಲಿದ್ದಾರೆ, ಯಾರು, ಅವರ ನೆಲೆಗಳೇನು, ಆ ಎಲ್ಲ ಡಾಟಾಬೇಸ್ ವೆರಿ ಕ್ಲಿಯರ್ಲಿ ಭಾರತೀಯರ ಹತ್ರ ಇತ್ತು. ಆ ಡಾಟಾಬೇಸ್ ಸೈನ್ಯದ ಬಳಿ ಇತ್ತು. ಅದನ್ನ ಪ್ರಿಸೈಸ್ ಆಗಿ ಆಯಾ ಜಾಗಗಳನ್ನ ಹುಡುಕಿ ಅಲ್ಲಿಗೆ ಅಟ್ಯಾಕ್ ಮಾಡಿ ಅದರ ಸಾಕ್ಷ್ಯವನ್ನ ಜಗತ್ತಿನ ಮುಂದಿಟ್ಟಿದೆ ಭಾರತ. ಭಯೋತ್ಪಾದನೆಯ ವಿರುದ್ಧದ ಯುದ್ಧ ಇದು.
ಮಲಗಿರುವಾಗ ಭಾರತ ಎದ್ದು ನಿಂತಿದೆ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲ ಒಂದ್ ರೀತಿಯಲ್ಲಿ ಓಕೆ ನಾಳೆ ಮಾಕ್ ಡ್ರಿಲ್ಗೆ ರೆಡಿ ಆಗ್ತಾ ಇದೀವಿ. ಆದ್ರೆ ಆಲ್ರೆಡಿ ಒಂದ್ ದಿವಸ ಇಪ್ಪತ್ನಾಲ್ಕು ಗಂಟೆ ಮೊದಲೇ ಈ ಏರ್ಫೋರ್ಸ್ ನ ಮಾಕ್ ಡ್ರಿಲ್, ನಿಜವಾದ ಡ್ರಿಲ್ ರೆಡಿ ಆಗಿತ್ತು. ಗಡಿ ಭಾಗದ ಏರ್ಪೋರ್ಟ್ಗಳ ಸೇವೆ ತಾತ್ಕಾಲಿಕ ಬಂದ್. ಜಮ್ಮು, ಶ್ರೀನಗರ, ಲೇಹ್, ಜೋಧ್ಪುರ, ಅಮೃತ್ಸರ್, ಭುಜ್, ಜಾಮ್ನಗರ್, ಚಂಡೀಗಢ, ರಾಜ್ಕೋಟ್ ಹಾರಾಟ ಬಂದ್. ವಿಮಾನದ ಯಾವುದೇ ವಿಚಾರಗಳಿದ್ರು ಕ್ಯಾನ್ಸಲ್ ಮಾಡ್ಕೊ, ಅಂದ್ರೆ ಕ್ಯಾನ್ಸಲ್ ಅಂತಲ್ಲ, ನೋಡ್ಕೊಳ್ಳಿ, ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಏರ್ ಇಂಡಿಯಾ ವಿಮಾನ ಹಾರಾಟ ತಾತ್ಕಾಲಿಕ ಬಂದ್ ಆಗಿದೆ. ಪಾಕ್ನ ಉಗ್ರ ನೆಲೆ ಮೇಲೆ ಭಾರತ ಮಿಸೈಲ್ ಅಟ್ಯಾಕ್ ಹಾಕಿರೋ ಕಾರಣಕ್ಕಾಗಿ ಬಹಳ ಮುಖ್ಯವಾಗಿ ಬೇರೆ ಬೇರೆ ಖಾಸಗಿ ವಿಮಾನಗಳನ್ನ ಬಂದ್ ಮಾಡುವಂತ ಜರೂರತ್ತಿರುತ್ತೆ. ಯಾಕಂದ್ರೆ ನಾನು ಒಂದ್ ನಾವೊಂದು ಮಾತು ಹೇಳ್ತಾ ಇದ್ವಿ, ಯಾಕಂತಂದ್ರೆ ಯಾವ್ದಾದ್ರೂ ಅಟ್ಯಾಕ್ ಆದ್ರೂ ಕೂಡ ಅದನ್ನ ಆ, ತಡೆಯುವಂತ ಸಾಮರ್ಥ್ಯ ನಮ್ಮಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಆದರೆ ಈ ವಿಮಾನಗಳು ಹಾರಾಡ್ತಾ ಇರುತ್ತಲ್ಲ, ಅದೆಲ್ಲ ಈಸಿ ಟಾರ್ಗೆಟ್.
ಸಾರ್ವಜನಿಕ ವಿಮಾನಗಳು ಸಾರ್ವಜನಿಕ ವಿಮಾನಗಳಿಗೆ ಯಾಕೆ ತೊಂದರೆ ಏರ್ ಸ್ಪೇಸ್ ಅಲ್ಲಿ ವಿಮಾನಗಳ ಹಾರಾಟ ನಡೀತಾ ಇದ್ರೆ, ಸಾರ್ವಜನಿಕ ವಿಮಾನಗಳ ಹಾರಾಟ ಗಡಿ ಭಾಗದಲ್ಲಿ ಯಾವ ಮೊಮೆಂಟ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಯಾವ ತರದ ವಾಯುದಾಳಿ ಬೇಕಾದ್ರೂ ಆಗ್ಬೋದು.
ಹೌದು, ಸಾರ್ವಜನಿಕ ವಿಮಾನ.
ಅಫ್ಕೋರ್ಸ್ ಅದನ್ನ ತಡೆಯೋ ಸಾಮರ್ಥ್ಯ ನಮ್ಗೆ ತುಂಬಾನೇ ಚೆನ್ನಾಗಿದೆ. ಆದರೂ ಕೂಡ ರಿಸ್ಕ್ ತಗೊಳ್ಳೋದು ಯಾಕೆ ಅಂತ ಆ ಒಂದು ಗಡಿ ಭಾಗದ ವಿಮಾನಗಳ ಹಾರಾಟವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿರ್ತಾರೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗಂತೂ ಅದನ್ನ ಸ್ಥಗಿತಗೊಳಿಸಲಾಗಿದೆ. ಎಮರ್ಜೆನ್ಸಿ ಅಲ್ಲಿಂದ ಬರುವಂತವ್ರು ಅಥವಾ ಇಲ್ಲಿಂದ ಹೋಗುವಂತವ್ರು ಯಾರಾದ್ರೂ ಇದ್ರೆ ನೋಡ್ಕೊಳ್ಳಿ, ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗಿ.
ये नुकसान ये नौ नंबर
ಪಹಲ್ಗಾಮ್ ಹತ್ಯಾಕಾಂಡಕ್ಕೆ ಭರ್ಜರಿ ಪ್ರತೀಕಾರವನ್ನ ಭಾರತ ತೀರಿಸಿಕೊಳ್ತಾ ಇದೆ. ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿ, ಪ್ರಿಸೈಸ್ ಅಟ್ಯಾಕ್ ಮಾಡಿ ದಾಳಿ ಮಾಡಿ ಐವತ್ತಕ್ಕೂ ಹೆಚ್ಚು ಜನ ಉಗ್ರರನ್ನ ಕ್ಷಣ ಮಾತ್ರದಲ್ಲಿ ಉಡೀಸ್ ಮಾಡಲಾಗಿದೆ.
ये मस्जिद मस्जिद तैबा मरकज उमरपुरा के अंदर।
ಆ ಉಗ್ರರು ಎಲ್ಲಿದ್ದಾರೆ, ಯಾರು, ಅವರ ನೆಲೆಗಳೇನು, ಆ ಎಲ್ಲ ಡಾಟಾಬೇಸ್ ವೆರಿ ಕ್ಲಿಯರ್ಲಿ ಭಾರತೀಯರ ಹತ್ರ ಇತ್ತು. ಆ ಡಾಟಾಬೇಸ್ ಸೈನ್ಯದ ಬಳಿ ಇತ್ತು. ಅದನ್ನ ಪ್ರಿಸೈಸ್ ಆಗಿ ಆಯಾ ಜಾಗಗಳನ್ನ ಹುಡುಕಿ ಅಲ್ಲಿಗೆ ಅಟ್ಯಾಕ್ ಮಾಡಿ ಅದರ ಸಾಕ್ಷ್ಯವನ್ನ ಜಗತ್ತಿನ ಮುಂದಿಟ್ಟಿದೆ ಭಾರತ. ಭಯೋತ್ಪಾದನೆಯ ವಿರುದ್ಧದ ಯುದ್ಧ ಇದು.
ಮಲಗಿರುವಾಗ ಭಾರತ ಎದ್ದು ನಿಂತಿದೆ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲ ಒಂದ್ ರೀತಿಯಲ್ಲಿ ಓಕೆ ನಾಳೆ ಮಾಕ್ ಡ್ರಿಲ್ಗೆ ರೆಡಿ ಆಗ್ತಾ ಇದೀವಿ. ಆದ್ರೆ ಆಲ್ರೆಡಿ ಒಂದ್ ದಿವಸ ಇಪ್ಪತ್ನಾಲ್ಕು ಗಂಟೆ ಮೊದಲೇ ಈ ಏರ್ ಫೋರ್ಸ್ ನ ಮಾಕ್ ಡ್ರಿಲ್, ನಿಜವಾದ ಡ್ರಿಲ್ ರೆಡಿ ಆಗಿತ್ತು. ಗಡಿ ಭಾಗದ ಏರ್ಪೋರ್ಟ್ಗಳ ಸೇವೆ ತಾತ್ಕಾಲಿಕ ಬಂದ್. ಜಮ್ಮು, ಶ್ರೀನಗರ, ಲೇಹ್, ಜೋಧ್ಪುರ, ಅಮೃತ್ಸರ್, ಭುಜ್, ಜಾಮ್ನಗರ್, ಚಂಡೀಗಢ, ರಾಜ್ಕೋಟ್ ಹಾರಾಟ ಬಂದ್. ವಿಮಾನದ ಯಾವುದೇ ವಿಚಾರಗಳಿದ್ರು ಕ್ಯಾನ್ಸಲ್ ಮಾಡ್ಕೊ, ಅಂದ್ರೆ ಕ್ಯಾನ್ಸಲ್ ಅಂತ ನೋಡ್ಕೊಳ್ಳಿ, ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಏರ್ ಇಂಡಿಯಾ ವಿಮಾನ ಹಾರಾಟ ತಾತ್ಕಾಲಿಕ ಬಂದ್ ಆಗಿದೆ. ಪಾಕ್ನ ಉಗ್ರ ನೆಲೆ ಮೇಲೆ ಭಾರತ ಮಿಸೈಲ್ ಅಟ್ಯಾಕ್ ಹಾಕಿರೋ ಕಾರಣಕ್ಕಾಗಿ ಬಹಳ ಮುಖ್ಯವಾಗಿ ಬೇರೆ ಬೇರೆ ಖಾಸಗಿ ವಿಮಾನಗಳನ್ನ ಬಂದ್ ಮಾಡುವಂತ ಜರೂರತ್ತಿರುತ್ತೆ. ಯಾಕಂದ್ರೆ ನಾನು ಒಂದ್ ನಾವೊಂದು ಮಾತು ಹೇಳ್ತಾ ಇದ್ವಿ, ಯಾಕಂದ್ರೆ ಯಾವ್ದಾದ್ರೂ ಅಟ್ಯಾಕ್ ಆದ್ರೂ ಕೂಡ ಅದನ್ನ ಆ ತಡೆಯುವಂತ ಸಾಮರ್ಥ್ಯ ನಮ್ಮಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಆದರೆ ಈ ವಿಮಾನಗಳು ಹಾರಾಡ್ತಾ ಇರುತ್ತಲ್ಲ, ಅದೆಲ್ಲ ಈಸಿ ಟಾರ್ಗೆಟ್.
ಸಾರ್ವಜನಿಕ ವಿಮಾನಗಳು ಸಾರ್ವಜನಿಕ ವಿಮಾನಗಳಿಗೆ ಯಾಕೆ ತೊಂದರೆ ಆಗ್ಬೇಕು?
ಹೌದು, ಸಾರ್ವಜನಿಕ ವಿಮಾನ.
ಏರ್ ಸ್ಪೇಸ್ ಅಲ್ಲಿ ವಿಮಾನಗಳ ಹಾರಾಟ ನಡೀತಾ ಇದ್ರೆ, ಸಾರ್ವಜನಿಕ ವಿಮಾನಗಳ ಹಾರಾಟ ಗಡಿ ಭಾಗದಲ್ಲಿ ಯಾವ ಮೊಮೆಂಟ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಯಾವ ತರದ ವಾಯುದಾಳಿ ಬೇಕಾದ್ರೂ ಆಗ್ಬೋದು. ಅಫ್ಕೋರ್ಸ್ ಅದನ್ನ ತಡೆಯೋ ಸಾಮರ್ಥ್ಯ ನಮ್ಗೆ ತುಂಬಾನೇ ಚೆನ್ನಾಗಿದೆ. ಆದರೂ ಕೂಡ ರಿಸ್ಕ್ ತಗೊಳ್ಳೋದು ಯಾಕೆ ಅಂತ ಆ ಒಂದು ಗಡಿ ಭಾಗದ ವಿಮಾನಗಳ ಹಾರಾಟವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿರ್ತಾರೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗಂತೂ ಅದನ್ನ ಸ್ಥಗಿತಗೊಳಿಸಲಾಗಿದೆ. ಎಮರ್ಜೆನ್ಸಿ ಅಲ್ಲಿಂದ ಬರುವಂತವ್ರು ಅಥವಾ ಇಲ್ಲಿಂದ ಹೋಗುವಂತವ್ರು ಯಾರಾದ್ರೂ ಇದ್ರೆ ನೋಡ್ಕೊಳ್ಳಿ, ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗಿ.
ये नुकसान ये नौ नंबर।
ಪಹಲ್ಗಾಮ್ ಹತ್ಯಾಕಾಂಡಕ್ಕೆ ಭರ್ಜರಿ ಪ್ರತೀಕಾರವನ್ನ ಭಾರತ ತೀರಿಸಿಕೊಳ್ತಾ ಇದೆ. ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿ, ಪ್ರಿಸೈಸ್ ಅಟ್ಯಾಕ್ ಮಾಡಿ ದಾಳಿ ಮಾಡಿ ಐವತ್ತಕ್ಕೂ ಹೆಚ್ಚು ಜನ ಉಗ್ರರನ್ನ ಕ್ಷಣ ಮಾತ್ರದಲ್ಲಿ ಉಡೀಸ್ ಮಾಡಲಾಗಿದೆ. ಆ ಉಗ್ರರು ಎಲ್ಲಿದ್ದಾರೆ, ಯಾರು, ಅವರ ನೆಲೆಗಳೇನು, ಆ ಎಲ್ಲ ಡಾಟಾಬೇಸ್ ವೆರಿ ಕ್ಲಿಯರ್ಲಿ ಭಾರತೀಯರ ಹತ್ರ ಇತ್ತು. ಆ ಡಾಟಾಬೇಸ್ ಸೈನ್ಯದ ಬಳಿ ಇತ್ತು. ಅದನ್ನ ಪ್ರಿಸೈಸ್ ಆಗಿ ಆಯಾ ಜಾಗಗಳನ್ನ ಹುಡುಕಿ ಅಲ್ಲಿಗೆ ಅಟ್ಯಾಕ್ ಮಾಡಿ ಅದರ ಸಾಕ್ಷ್ಯವನ್ನ ಜಗತ್ತಿನ ಮುಂದಿಟ್ಟಿದೆ ಭಾರತ. ಭಯೋತ್ಪಾದನೆಯ ವಿರುದ್ಧದ ಯುದ್ಧ ಇದು.
ಮಲಗಿರುವಾಗ ಭಾರತ ಎದ್ದು ನಿಂತಿದೆ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲ ಒಂದ್ ರೀತಿಯಲ್ಲಿ ಓಕೆ ನಾಳೆ ಮಾಕ್ ಡ್ರಿಲ್ಗೆ ರೆಡಿ ಆಗ್ತಾ ಇದೀವಿ. ಆದ್ರೆ ಆಲ್ರೆಡಿ ಒಂದ್ ದಿವಸ ಇಪ್ಪತ್ನಾಲ್ಕು ಗಂಟೆ ಮೊದಲೇ ಈ ಏರ್ ಫೋರ್ಸ್ ನ ಮಾಕ್ ಡ್ರಿಲ್, ನಿಜವಾದ ಡ್ರಿಲ್ ರೆಡಿ ಆಗಿತ್ತು. ಗಡಿ ಭಾಗದ ಏರ್ಪೋರ್ಟ್ಗಳ ಸೇವೆ ತಾತ್ಕಾಲಿಕ ಬಂದ್. ಜಮ್ಮು, ಶ್ರೀನಗರ, ಲೇಹ್, ಜೋಧ್ಪುರ, ಅಮೃತ್ಸರ್, ಭುಜ್, ಜಾಮ್ನಗರ್, ಚಂಡೀಗಢ, ರಾಜ್ಕೋಟ್ ಹಾರಾಟ ಬಂದ್. ವಿಮಾನದ ಯಾವುದೇ ವಿಚಾರಗಳಿದ್ರು ಕ್ಯಾನ್ಸಲ್ ಮಾಡ್ಕೊ, ಅಂದ್ರೆ ಕ್ಯಾನ್ಸಲ್ ಅಂತ ನೋಡ್ಕೊಳ್ಳಿ, ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಏರ್ ಇಂಡಿಯಾ ವಿಮಾನ ಹಾರಾಟ ತಾತ್ಕಾಲಿಕ ಬಂದ್ ಆಗಿದೆ. ಪಾಕ್ನ ಉಗ್ರ ನೆಲೆ ಮೇಲೆ ಭಾರತ ಮಿಸೈಲ್ ಅಟ್ಯಾಕ್ ಹಾಕಿರೋ ಕಾರಣಕ್ಕಾಗಿ ಬಹಳ ಮುಖ್ಯವಾಗಿ ಬೇರೆ ಬೇರೆ ಖಾಸಗಿ ವಿಮಾನಗಳನ್ನ ಬಂದ್ ಮಾಡುವಂತ ಜರೂರತ್ತಿರುತ್ತೆ. ಯಾಕಂದ್ರೆ ನಾನು ಒಂದ್ ನಾವೊಂದು ಮಾತು ಹೇಳ್ತಾ ಇದ್ವಿ, ಯಾಕಂದ್ರೆ ಯಾವ್ದಾದ್ರೂ ಅಟ್ಯಾಕ್ ಆದ್ರೂ ಕೂಡ ಅದನ್ನ ಆ ತಡೆಯುವಂತ ಸಾಮರ್ಥ್ಯ ನಮ್ಮಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಆದರೆ ಈ ವಿಮಾನಗಳು ಹಾರಾಡ್ತಾ ಇರುತ್ತಲ್ಲ, ಅದೆಲ್ಲ ಈಸಿ ಟಾರ್ಗೆಟ್.
ಸಾರ್ವಜನಿಕ ವಿಮಾನಗಳು ಸಾರ್ವಜನಿಕ ವಿಮಾನಗಳಿಗೆ ಯಾಕೆ ತೊಂದರೆ ಆಗ್ಬೇಕು?
ಹೌದು, ಸಾರ್ವಜನಿಕ ವಿಮಾನ.
ಏರ್ ಸ್ಪೇಸ್ ಅಲ್ಲಿ ವಿಮಾನಗಳ ಹಾರಾಟ ನಡೀತಾ ಇದ್ರೆ, ಸಾರ್ವಜನಿಕ ವಿಮಾನಗಳ ಹಾರಾಟ ಗಡಿ ಭಾಗದಲ್ಲಿ ಯಾವ ಮೊಮೆಂಟ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಯಾವ ತರದ ವಾಯುದಾಳಿ ಬೇಕಾದ್ರೂ ಆಗ್ಬೋದು. ಅಫ್ಕೋರ್ಸ್ ಅದನ್ನ ತಡೆಯೋ ಸಾಮರ್ಥ್ಯ ನಮ್ಗೆ ತುಂಬಾನೇ ಚೆನ್ನಾಗಿದೆ. ಆದರೂ ಕೂಡ ರಿಸ್ಕ್ ತಗೊಳ್ಳೋದು ಯಾಕೆ ಅಂತ ಆ ಒಂದು ಗಡಿ ಭಾಗದ ವಿಮಾನಗಳ ಹಾರಾಟವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿರ್ತಾರೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗಂತೂ ಅದನ್ನ ಸ್ಥಗಿತಗೊಳಿಸಲಾಗಿದೆ. ಎಮರ್ಜೆನ್ಸಿ ಅಲ್ಲಿಂದ ಬರುವಂತವ್ರು ಅಥವಾ ಇಲ್ಲಿಂದ ಹೋಗುವಂತವ್ರು ಯಾರಾದ್ರೂ ಇದ್ರೆ ನೋಡ್ಕೊಳ್ಳಿ, ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗಿ.
ये नुकसान ये
ಪಹಲ್ಗಾಮ್ ಹತ್ಯಾಕಾಂಡಕ್ಕೆ ಭರ್ಜರಿ ಪ್ರತೀಕಾರವನ್ನ ಭಾರತ ತೀರಿಸಿಕೊಳ್ತಾ ಇದೆ. ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿ, ಪ್ರಿಸೈಸ್ ಅಟ್ಯಾಕ್ ಮಾಡಿ ದಾಳಿ ಮಾಡಿ ಐವತ್ತಕ್ಕೂ ಹೆಚ್ಚು ಜನ ಉಗ್ರರನ್ನ ಕ್ಷಣ ಮಾತ್ರದಲ್ಲಿ ಉಡೀಸ್ ಮಾಡಲಾಗಿದೆ. ಆ ಉಗ್ರರು ಎಲ್ಲಿದ್ದಾರೆ, ಯಾರು, ಅವರ ನೆಲೆಗಳೇನು, ಆ ಎಲ್ಲ ಡಾಟಾಬೇಸ್ ವೆರಿ ಕ್ಲಿಯರ್ಲಿ ಭಾರತೀಯರ ಹತ್ರ ಇತ್ತು. ಆ ಡಾಟಾಬೇಸ್ ಸೈನ್ಯದ ಬಳಿ ಇತ್ತು. ಅದನ್ನ ಪ್ರಿಸೈಸ್ ಆಗಿ ಆಯಾ ಜಾಗಗಳನ್ನ ಹುಡುಕಿ ಅಲ್ಲಿಗೆ ಅಟ್ಯಾಕ್ ಮಾಡಿ ಅದರ ಸಾಕ್ಷ್ಯವನ್ನ ಜಗತ್ತಿನ ಮುಂದಿಟ್ಟಿದೆ ಭಾರತ. ಭಯೋತ್ಪಾದನೆಯ ವಿರುದ್ಧದ ಯುದ್ಧ ಇದು.